ಏನು ಹೇಳಿದ್ರು ಮಾಧವಿಯವರು? ತುಂಬ ಸಿಟ್ಟಾದರಾ? ಸಹಜವೇ ಬಿಡಿ, ಈ ರೀತಿಯಾದರೆ ಯಾರಾದರೂ ಸಿಟ್ಟಾಗುವುದು ಸಹಜವೇ ಎಂದರು ಸುಶೀಲ ಪದ್ಮನಾಭಯ್ಯ ಅರುಂಧತಿ ಮನೆಗೆ ಬರುತ್ತಲೇ. ಸಿಟ್ಟಾದರೆ ಪರವಾಗಿಲ್ಲ ಸುಶಿ, ಅವರಲ್ಲಿ ಕ್ಷಮೆ ಕೇಳಿ ಸುಮ್ಮನಾಗಬಹುದಿತ್ತು. ಆದರೆ ಅವರು ಅವರ ಮಗ ಶಿವಾನಂದನಿಗೆ ಅರುಂಧತಿಯನ್ನು ಕೇಳುತ್ತಿದ್ದಾರೆ ಎಂದು ನುಡಿದ ಪದ್ಮನಾಭಯ್ಯನವರು ಹಾಗೆಯೇ ಕುರ್ಚಿಗೆ ಒರಗಿ ಕೂತು ಬಿಟ್ಟರು. ಒಬ್ಬಳು ಮಗಳು ಯಾರಿಗೂ ಹೇಳದೆ ಕೇಳದೆ ಮದುವೆಯಾಗಿ ಮರ್ಯಾದೆಯನ್ನು ಹರಾಜು ಹಾಕಿದಳು. ಈಗ ಶಿವಾನಂದನ ಮನೆಯವರು ನೋಡಿದರೆ ಅರುಂಧತಿಯನ್ನು ಮದುವೆ ಮಾಡಿಕೊಡುತ್ತೀರಾ ಎಂದು ಕೇಳುತ್ತಿದ್ದಾರೆ. ಏನು ಹೇಳುವುದು, ಏನು ಮಾಡುವುದು ಒಂದೂ ತೋಚದಂತಹ ಸ್ಥಿತಿಯಾಗಿತ್ತು ಅವರದ್ದು. ಇದೇನ್ರೀ ಇದು, ಅಕ್ಕ ಇಲ್ಲ ಅಂದರೆ ತಂಗಿಯನ್ನು ಮದುವೆ ಮಾಡಿಕೊಡಿ ಅನ್ನೋದಕ್ಕೆ ಇದೇನ ಮಕ್ಕಳಾಟನಾ? ನಮ್ಮ ಕಡೆಯಿಂದ ತಪ್ಪಾಗಿದೆ ನಿಜ, ಹಾಗಂತ ಅರುಂಧತಿಯನ್ನು ಅವರ ಮನೆಗೆ ಸೊಸೆಯಾಗಿ ಕಳಿಸಲಿಕ್ಕೆ ಆಗತ್ತಾ? ಈ ಸಂಬಂಧ ನನಗೆ ಮೊದಲಿನಿಂದಲೂ ಇಷ್ಟವಿರಲಿಲ್ಲ. ಆದರೆ ಪಾರ್ವತಿಯೇ ಮದುವೆಗೆ ಒಪ್ಪಿದ ಮೇಲೆ ನಾನು ಇನ್ನೇನು ಹೇಳುವುದು ಇರಲಿಲ್ಲ. ಅದೆಲ್ಲ ನಡೆದು ಹೋಗಿ ಆಗಿದೆ ಬಿಡಿ. ಈಗ ಅರುಗೆ ಈ ಸಂಬಂಧ ಬೇಡವೇ ಬೇಡ. ನೀವು ಹಾಗೆಯೇ ಹೇಳಿ ಬಂದಿದ್ದೀರಿ ತಾನೇ ಅವರಲ್ಲಿ ಎಂದು ಕೇಳಿದರು ಸುಶೀಲ. ನಾನೇನೂ ಹೇಳಿಲ್ಲ ಸುಶೀಲ, ಯೋಚಿಸೋದಿಕ್ಕೆ ಸಮಯ ಬೇಕು ಎಂದಷ್ಟೇ ಹೇಳಿ ಬಂದೆ. ಆ ಗಳಿಗೆಗೆ ಏನು ಹೇಳಬೇಕೆಂದೇ ನನಗೆ ತಿಳಿಯಲಿಲ್ಲ ಕಣೆ ಎಂದರು ಪದ್ಮನಾಭಯ್ಯ. ನಡೆದಿದ್ದೆಲ್ಲವೂ ಅರುಂಧತಿಗೆ ಆಘಾತಕಾರಿಯಾಗಿತ್ತು. ಈ ರೀತಿಯ ತಿರುವುಗಳನ್ನು ಅವಳು ಊಹಿಸೂ ಇರಲಿಲ್ಲ. ಮಾಧವಿಯವರು ತನ್ನನ್ನು ಪ್ರತ್ಯೇಕವಾಗಿ ಕರೆದು ಮಾತನಾಡಿದ ಧಾಟಿಯೂ ಮಾರ್ಮಿಕವಾಗಿತ್ತು ಎನಿಸಿತು ಅರುಂಧತಿಗೆ. ಮದುವೆಗೆ ಒಪ್ಪಲೇಬೇಕು ಎನ್ನುವ ಒತ್ತಡ ಹೇರಿದಂತಿತ್ತು. ಅವರ ಹಿರಿಮಗ ದಾಮೋದರವರಿಗೆ ಇರುವ ಪ್ರಭಾವ, ಅಣ್ಣನ ಕೆಲಸ, ನಾವು ಅಡವಿಟ್ಟಿರುವ ಆಸ್ತಿ ಪತ್ರಗಳು ಇವೆಲ್ಲದರ ಕುರಿತು ಒತ್ತಿ ಒತ್ತಿ ಮಾತನಾಡಿದ್ದರು ಮಾಧವಿ. ನೀನು ಈ ಮದುವೆಗೆ ಒಪ್ಪಿದರೆ ಎಲ್ಲರಿಗೂ ಒಳ್ಳೆಯದಮ್ಮ, ಚೆನ್ನಾಗಿ ಯೋಚಿಸಿ ಒಂದೊಳ್ಳೆ ನಿರ್ಧಾರಕ್ಕೆ ಬಾ ಎಂದು ಅವರು ಹೇಳಿದ ಮಾತಿನ ಅರ್ಥವೇನು? ಯೋಚಿಸಿ ಯೋಚಿಸಿ ತಲೆ ಕೆಟ್ಟಂತಾಗಿತ್ತು ಅರುಂಧತಿಗೆ. ಸಾವಿತ್ರಿ ಅಕ್ಕನ ಮದುವೆಗೆಂದು ಅಪ್ಪ ಆಸ್ತಿ ಪತ್ರ ಅಡವಿಟ್ಟು ತಂದ ಸಾಲ, ಚಿರಾಯು ಫೈನಾನ್ಸ್ ಕಂಪನಿ, ಆ ಕಂಪನಿ ದಾಮೋದರ ಒದ್ದೆ, ಅದ್ಯಾವುದೂ ಕಾಣದ ಸುಳಿಯಲ್ಲಿ ಸಿಲುಕಿದ್ದೇನೆ ಎಂದು ಎನಿಸಿತು ಅರುಂಧತಿಗೆ. ಮಾಧವಿಯವರು ಇಂಥವರೇ, ಬೇರೆಯವರ ಕಷ್ಟಗಳನ್ನು ದೌರ್ಬಲ್ಯಗಳನ್ನು ಮುಂದಿಟ್ಟುಕೊಂಡು ತಮಗೆ ಬೇಕಾಗುವ ಹಾಗೆ ಲಾಭ ಪಡೆಯುವವರೇ. ಎದುರಿನಿಂದ ಮಾತ್ರ ಸವಿ ಮಾತುಗಳು. ಛೇ, ಯಾವ ಹುತ್ತದಲ್ಲಿ ಯಾವ ಹಾವು, ಯಾರನ್ನೂ ನಂಬಬಾರದು. ಈಗ ಏನು ಮಾಡುವುದು? ಈ ಮದುವೆಗೆ ಒಪ್ಪಿಗೆ ಸೂಚಿಸಲೇ? ಅಭಿಲಾಷನ ಮುಖವೇ ಏಕೋ ಕಣ್ಣೆದುರು ಬಂದಂತಾಯಿತು ಅರುಂಧತಿಗೆ. ಯಾರೋ ಮಾಡಿದ ಕರ್ಮಕ್ಕೆ ಇನ್ಯಾರೋ ಬೆಲೆ ತೆತ್ತಾಗಬೇಕು ಪರಿಸ್ಥಿತಿ. ಅಪ್ಪನಿಗೆ ವಯಸ್ಸಾಗಿದೆ, ಇನ್ನು ಅಣ್ಣ ಅವನಂತೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನಾಳೆಯೇ ಬೇರೆ ಹೋದರೂ ಆಶ್ಚರ್ಯವೇನಿಲ್ಲ. ಇನ್ನು ಮಾನಸಿ, ಸಂತೋಷ್ ಇಬ್ಬರೂ ಚಿಕ್ಕವರು. ಮಾಧವಿಯವರ ಮೊದಲನೆಯ ಮಗ ದಾಮೋದರ ಅಷ್ಟು ಸರಿಯಿಲ್ಲ. ಯಾವ ಮಟ್ಟಕ್ಕಾದರೂ ಇಳುವ ಮನುಷ್ಯ. ಹಣಬಲ ಜನಬಲ ಎರಡೂ ಇದೆ ಇವರಲ್ಲಿ ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದಾರೆ. ನನ್ನ ಒಂದು ನಿರ್ಧಾರದಿಂದ ಎಲ್ಲವೂ ಬದಲಾದರೆ ಬಲಿಯಾದರೆ ಭಯವಾಯಿತು ಅರುಂಧತಿಗೆ. ಇದೇ ಅರ್ಥದಲ್ಲಿ ಮಾಧವಿಯವರು ಮಾತನಾಡುತ್ತಿದ್ದರು.
ಶಿವಾನಂದನಿಗೆ ಮಡದಿಯಾಗಿ ಆ ಮಕ್ಕಳಿಗೆ ತಾಯಿಯಾಗಿ ಹೋಗುವುದೇ ಸರಿಯಾದ ನಿರ್ಧಾರವೇ? ಶಿವಾನಂದ್ ಒಳ್ಳೆಯವರೇ, ಸಾತ್ವಿಕ ಸ್ವಭಾವ. ಈ ಮಾಧವಿ ದಾಮೋದರ್ ಥರ ಅಲ್ಲ. ಹಾಗಾದರೆ ಈ ಮದುವೆಗೆ ಒಪ್ಪುವುದು ಒಳ್ಳೆಯದೇ? ಸಾವಿರ ಪ್ರಶ್ನೆಗಳು ಎದುರಾಗಿದ್ದವು ಅರುಂಧತಿಗೆ. ಪಾರ್ವತಿ ಇನ್ಯಾರನ್ನೋ ಮದುವೆಯಾದ ವಿಷಯ ಕೇಳಿ ಶಿವಾನಂದನಿಗೂ ಆಘಾತವಾಗಿತ್ತು. ನನ್ನ ಹಣೆಯಲ್ಲಿ ಮರುಮದುವೆ ಬರೆದಿಲ್ಲ ಎನಿಸುತ್ತೆ ಅಮ್ಮ. ಮಕ್ಕಳಿಗೂ ತಾಯಿಯ ವಾತ್ಸಲ್ಯ ಸವಿಯುವ ಭಾಗ್ಯ ಇಲ್ಲವೆನಿಸುತ್ತೆ. ಹೋಗಲಿ ಬಿಡು, ಎಲ್ಲವೂ ಋಣಾನುಬಂಧ ಎಂದ ಶಿವಾನಂದನ ದನಿಯಲ್ಲಿ ವಿಷಾದವಿತ್ತು. ಹಾಗ್ಯಾಕೋ ಹೇಳ್ತೀಯ ಶಿವು? ಪಾರ್ವತಿಗಿಂತ ಒಳ್ಳೆ ಹುಡುಗಿಯೇ ನಿನಗೆ ಹೆಂಡತಿಯಾಗಿ ಬರುತ್ತಾಳೆ ಬಿಡು. ಒಳ್ಳೆ ಹುಡುಗಿನ? ಯಾರು? ಅರುಂಧತಿ. ಏನು, ಅರುಂಧತಿನಾ? ಹಾ ಹೌದು, ಎಲ್ಲ ರೀತಿಯಲ್ಲಿಯೂ ನಿನಗೆ ನಮ್ಮ ಮನೆಗೆ ಸರಿ ಹೊಂದುವ ಹುಡುಗಿ ಎಂದರೆ ಅದು ಅರುಂಧತಿಯೇ. ಅಂದು ಪಾರ್ವತಿಯನ್ನು ನೋಡಲು ಅವರ ಮನೆಗೆ ಹೋದಾಗಲೇ ನನಗನಿಸಿತ್ತು, ಪಾರ್ವತಿಯ ಬದಲು ಅರುಂಧತಿಯೇ ಈ ಮನೆ ಸೊಸೆಯಾದರೆ ಎಷ್ಟು ಚೆನ್ನವೆಂದು. ಆದರೆ ಆ ಸಂದರ್ಭದಲ್ಲಿ ಹಾಗೆ ಕೇಳಲಾಗುತ್ತಿತ್ತೇ? ಪಾರ್ವತಿ ಒಳ್ಳೆಯವಳಂತೆಯೇ ಕಂಡಳು. ಆದರೆ ನೋಡು ಏನು ಮಾಡಿದ್ದಾಳೆ ಅಂತ. ಅರುಂಧತಿಯ ಬಗ್ಗೆ ನಮಗೆ ಚೆನ್ನಾಗಿ ತಿಳಿದಿದೆ. ನಮಗಿಂತಲೂ ಮಕ್ಕಳು ಅವಳನ್ನು ತುಂಬ ಹಚ್ಚಿಕೊಂಡಿದ್ದಾರೆ. ನಡೆದೆಲ್ಲವೂ ಒಳ್ಳೆಯದಕ್ಕೆ ಬಿಡು. ಆದರೆ ಅರುಂಧತಿ ಅವಳ ಈ ಮದುವೆಗೆ ಒಪ್ಪುವಳೆ? ಒಪ್ಪುತ್ತಾಳೆ, ಖಂಡಿತ ಒಪ್ಪುತ್ತಾಳೆ ಎಂದು ದೃಢವಾಗಿ ನುಡಿದಿದ್ದರು ಮಾಧವಿ. ಅರುಂಧತಿ ಈ ಮದುವೆಗೆ ಒಪ್ಪುವಳೆ ಅಮ್ಮ? ಇಷ್ಟು ಕಡಾಖಂಡಿತವಾಗಿ ಹೇಗೆ ಹೇಳುತ್ತಿದ್ದಾಳೆ? ಮುಂದೇನಾಗುವುದೆಂದು ಸುಳಿವಿರದ ಶಿವಾನಂದ್ ಎಲ್ಲವನ್ನೂ ತನ್ನ ತಾಯಿ ಮಾಧವಿಯವರಿಗೆ ಬಿಟ್ಟು ಸುಮ್ಮನಾಗಿದ್ದ. ಏನ್ರಿ ಅರುಂಧತಿ, ಏನೆಲ್ಲ ಆಗೋಯ್ತಲ್ಲ ನಿಮ್ಮ ಮನೆಯಲ್ಲಿ? ವಿಷಯ ನಮಗೂ ಗೊತ್ತಾಯಿತು. ಆದರೂ ನಿಮ್ಮಕ್ಕ ಪಾರ್ವತಿ ಹೀಗೆ ಮಾಡಬಾರದಿತ್ತು. ಈಗ ಶಿವಾನಂದ್ ಹಾಗೂ ನಿಮಗೆ ಮದುವೆಯಂತೆ. ಅಕ್ಕ ಮಾಡಿದ ತಪ್ಪಿಗೆ ನೀವು ಪ್ರಾಯಶ್ಚಿತ್ತ ಮಾಡುವ ಹಾಗಾಯಿತು ಬಿಡಿ. ಆದರೂ ನಂದನವನ ಎಸ್ಟೇಟ್ಗೆ ಸೊಸೆಯಾಗಿ ಹೋಗುತ್ತಿದ್ದೀರಿ ಎಂದರೆ ಪುಣ್ಯ ಮಾಡಿದ್ದೀರಿ ಬಿಡಿ ಎಂದರು ಸುಗುಣ ಇಡೀ ಸ್ಟಾಫ್ ರೂಮಿಗೆ ಕೇಳುವಂತೆ ಹೇಳಿದಳು. ಇದ್ಯಾವುದರ ಅರಿವು ಇಲ್ಲದ ಅಭಿಲಾಷನಿಗೆ ಈ ವಿಷಯ ಕೇಳಿ ಸಿಡಿಲೇ ಬಡಿದಂತಾಯಿತು. ಅರುಂಧತಿಯ ಬಗ್ಗೆ ಬೆಳೆದಿದ್ದ ಭಾವನೆಗಳು, ಮೂಡಿದ್ದ ಅನುರಾಗ ಎಲ್ಲವನ್ನೂ ಯಾರೋ ಒಂದೇ ಕ್ಷಣದಲ್ಲಿ ನಾಶ ಮಾಡಿದಂತೆನಿಸಿತು. ಅರುಂಧತಿಯನ್ನೇ ದಿಟ್ಟಿಸಿ ನೋಡಿದ ಅಭಿಲಾಷ್ ಅವಳು ತಲೆ ತಗ್ಗಿಸಿಯೇ ಕೂತಿದ್ದಳು. ಅವನನ್ನು ಎದುರಿಸುವ ಧೈರ್ಯ ಅವಳಿಗೂ ಇರಲಿಲ್ಲ. ಕಣ್ಣಲ್ಲೇ ಹುಟ್ಟಿದ ಪ್ರೀತಿ ಮನಸ್ಸನ್ನು ಸೇರಿತ್ತು. ಆದರೆ ಭಾವಗಳು ಮಾತಾಗಿ ಹೊರಬರದೆ ಮೌನದಲ್ಲೇ ಹುದುಗಿ ಹೋಗಿದ್ದವು. ಹೇಳಬೇಕಾಗಿರುವುದನ್ನು ಸರಿಯಾದ ಸಮಯಕ್ಕೆ ಹೇಳಿಬಿಡಬೇಕು. ನಾವು ಕಾದರೂ ಸಮಯ, ಜೀವನ ನಮಗಾಗಿ ಕಾಯುವುದಿಲ್ಲ ಎಂದು ಅರಿವಾಗುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಅಂದು ನಂದನವನ ಎಸ್ಟೇಟಿನಲ್ಲಿ ಸಂಭ್ರಮವೋ ಸಂಭ್ರಮ. ಶಿವಾನಂದನ ನಿಶ್ಚಿತಾರ್ಥದ ಸಡಗರ. ನಿಶ್ಚಿತಾರ್ಥವನ್ನು ನಮ್ಮಲ್ಲೇ ಇಟ್ಟುಕೊಳ್ಳೋಣ ಎಂದು ಮಾಧವಿಯವರು ಮೊದಲೇ ತಿಳಿಸಿದ್ದರು. ಅರುಂಧತಿಯ ಮನೆಯವರು ಇದಕ್ಕೆ ಒಪ್ಪಿದ್ದರು. ನಮ್ಮ ಎಣಿಕೆಯಂತೆ ಒಂದು ನಡೆಯಲಿಲ್ಲ. ನಾನು ಎಷ್ಟೇ ಬೇಡವೆಂದರೂ ಅರುಂಧತಿ ಮದುವೆಯಾಗುತ್ತೇನೆ ಎಂದು ಬಿಟ್ಟಳು. ಅಕ್ಕನಿಂದಾಗಿ ಆದ ತಪ್ಪು ತನ್ನಿಂದ ಸರಿಯಾಗಲೆಂದೇ, ಇಲ್ಲ ಇದರಿಂದಾಗಿ ನಮ್ಮ ಕುಟುಂಬದ ಬಗ್ಗೆ ಯಾರೂ ಎತ್ತಿಯಾಡಬೇಡವೆಂದೇ ಎಂದು ಗೊತ್ತಾಗಲಿಲ್ಲ ಎಂದು ಮತ್ತೆ ತಮ್ಮ ಅಳಲನ್ನು ಪತಿಯಲ್ಲಿ ತೋಡಿಕೊಂಡಿದ್ದರು ಸುಶೀಲ. ಎಲ್ಲವೂ ಋಣಾನುಬಂಧ ಸುಶಿ, ನಾವ್ಯಾರೂ ಬದಲಾಯಿಸೋದಿಕ್ಕೆ. ಶಿವಾನಂದ್ ತುಂಬ ಒಳ್ಳೆಯವನು. ಎರಡನೇ ಮದುವೆ ನಿಜ, ಆದರೆ ಏನು ಮಾಡೋದು? ಅರುಂಧತಿಯ ಒಪ್ಪಿ ಆಗುತ್ತೇನೆ ಎಂದಿದ್ದಾಳಲ್ಲ ಎಂದು ಮಡದಿಯನ್ನು ಸಮಾಧಾನಿಸಿದರು ಪದ್ಮನಾಭಯ್ಯ.
ರೂಮಿನಲ್ಲಿ ರೆಡಿಯಾಗುತ್ತಿದ್ದ ಅರುಂಧತಿಯ ಬಳಿ ಬಂದಿದ್ದರು ಮಾಧವಿ. ತಗೋ ಅರುಂಧತಿ, ಈ ಆಭರಣಗಳನ್ನು ಹಾಕಿಕೊ. ನೀನಿನ್ನು ನಮ್ಮ ಮನೆ ಸೊಸೆಯಾಗುವವಳು. ಆಡಂಬರದ ಅಭ್ಯಾಸ ನಿನಗೂ ಆಗಬೇಕು. ರೂಪ ಗುಣದ ಜೊತೆಗೆ ಜಾಣ್ಮೆಯೂ ಇದೆ ನಿನ್ನಲ್ಲಿ. ಹೇಳಿದ್ದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ ಎಂದು ಹೇಳಿ ತನ್ನ ಆಭರಣಗಳನ್ನು ಡ್ರೆಸ್ಸಿಂಗ್ ಟೇಬಲ್ಲಿನ ಮೇಲಿಟ್ಟು ಅರುಂಧತಿಯ ತಲೆಯನ್ನೊಮ್ಮೆ ಸವರಿ ಅಲ್ಲಿಂದ ಹೋಗಿದ್ದರು ಮಾಧವಿ. ಅವರ ಮಾತಲ್ಲಿ ಪ್ರೀತಿ ವಿಶ್ವಾಸವಿತ್ತೆ, ವ್ಯಂಗ್ಯವಾಗಿತ್ತೆ, ಇಲ್ಲ ಮರ್ಮವಿತ್ತೆ ಯೋಚಿಸುತ್ತಲೇ ಕುಳಿತು ಬಿಟ್ಟಳು ಅರುಂಧತಿ. ನಿಶ್ಚಿತಾರ್ಥಕ್ಕೆ ಸಾಕಷ್ಟು ಜನರನ್ನು ಕರೆಯಲಾಗಿತ್ತು. ಅರುಂಧತಿಯ ಸ್ಕೂಲಿನ ಶಿಕ್ಷಕರೆಲ್ಲರೂ ಬಂದಿದ್ದರು. ಅಭಿಲಾಷನೂ ಕೂಡ. ತಾನು ಬರುವುದಿಲ್ಲವೆಂದು ಎಷ್ಟು ಹೇಳಿದರೂ ಟೀಚರ್ ಮಹೇಂದ್ರ ಒತ್ತಾಯ ಮಾಡಿ ಅಭಿಲಾಷನನ್ನು ಕರೆದುಕೊಂಡು ಬಂದಿದ್ದರು. ಅಭಿಲಾಷನಿಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಗುಲಗಂಜಿಯಷ್ಟು ಇಷ್ಟವಿರಲಿಲ್ಲ. ಇದರಿಂದ ನನಗೂ ನೋವು, ಅರುಂಧತಿಗೂ ಮುಜುಗರ. ಅವಳು ಹೊರಗೆ ಬರುವುದರೊಳಗೆ ನಾನು ಇಲ್ಲಿಂದ ಹೊರಡುವುದೇ ವಾಸಿ ಎಂದುಕೊಂಡು ಅಭಿಲಾಷ್ ಅಲ್ಲಿಂದ ಹೊರಟಿದ್ದ. ಅಲ್ಲೇ ಹಾಲಿನಲ್ಲಿ ಹಾಕಿದ್ದ ದೀಪಿಕಾಳ ಫೋಟೋ ಅವನ ಕಣ್ಣಿಗೆ ಬಿದ್ದಿತ್ತು. ಅದನ್ನು ನೋಡಿದವನು ಅದೇನೇ ನೆನಪಾದನಂತೆ ಆ ಫೋಟೋವನ್ನೇ ದಿಟ್ಟಿಸುತ್ತಾ ಅಲ್ಲೇ ನಿಂತುಬಿಟ್ಟ.